ವಿರಾಜಪೇಟೆ ಪುರಸಭೆಯ ಮುಂಭಾಗದಲ್ಲಿ ನಗರದ ಹಿಂದೂ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಅಯೋಧ್ಯೆಯಲ್ಲಿ ನಡೆದ ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆಯ ಪ್ರಯುಕ್ತ ವಿರಾಜಪೇಟೆಯ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಹಾಗೂ ವಿರಾಜಪೇಟೆ ನಗರಾದ್ಯಂತ ಬಂಟಿಂಗ್ಸ್, ಧ್ವಜ, ಫ್ಲೆಕ್ಸ್ಗಳಿಂದ ಜನವರಿ ಹದಿನಾರರಿಂದ ಮೂವತ್ತರವರೆಗೆ ಪುರಸಭೆಯ ಅನುಮತಿ ಮೇರೆಗೆ ನಗರವನ್ನು ಅಲಂಕಾರಗೊಳಿಸಲಾಗಿದ್ದು, ಜನವರಿ ಇಪ್ಪತ್ತೈದರಂದು ಮುಖ್ಯಮಂತ್ರಿ ವಿರಾಜಪೇಟೆಗೆ ಆಗಮನದ ಹಿನ್ನೆಲೆ ನಗರಾದ್ಯಂತ ಅಲಂಕಾರಗೊಳಿಸಿದ ಬಂಟಿಂಗ್ಸ್, ಧ್ವಜ, ಫ್ಲೆಕ್ಸ್ಗಳಿಂದ ಜನವರಿ ಇಪ್ಪತ್ಮೂರರ ಸಂಜೆ ಐದು ಗಂಟೆ ಒಳಗೆ ತೆರವುಗೊಳಿಸದಿದ್ದಲ್ಲಿ ಪುರಸಭೆಯ ವತಿಯಿಂದ ತೆರವುಗೊಳಿಸಿ ಸಾಮಗ್ರಿಗಳನ್ನು ವಶಕ್ಕೆ ಪಡೆಯಲಾಗುವುದೆಂದು ಪುರಸಭೆಯಿಂದ ನೋಟಿಸ್ ಜಾರಿ ಮಾಡಲಾಗಿದ್ದ ಹಿನ್ನೆಲೆ ಅಪಾರ ಸಂಖ್ಯೆಯಲ್ಲಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪುರಸಭೆ ಎದುರು ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಸರ್ಕಾರ ಹಾಗೂ ಪುರಸಭೆ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಈ ಸಂದರ್ಭ ಮಾತನಾಡಿದ ಮಾಜಿ ಶಾಸಕ ಕೆಜಿ ಬೋಪಯ್ಯ, ನಾವಿಂದು ಯಾವ ದೇಶದಲ್ಲಿದ್ದೇವೆ ಎಂದು ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಅಂತಹ ಒಂದು ಘಟನೆ ವಿರಾಜಪೇಟೆಯಲ್ಲಿ ನಡೀತಾ ಇದೆ. ಕೇಂದ್ರ ಸರ್ಕಾರ ದೇಶದ ಜನರಿಗಾಗಿ ಶ್ರೀರಾಮನ ಪ್ರತಿಷ್ಠಾಪನೆಗೆ ಮುಂದಾಗಿ ದೇಶದ ಜನತೆ, ಎಲ್ಲ ಹಿಂದೂ ಬಾಂಧವರು ಪಟ್ಟಣ ಸೇರಿದಂತೆ ಎಲ್ಲ ಕಡೆಗಳಲ್ಲಿ ಸಿಂಗಾರ ಮಾಡಿದ್ರು. ಈಗ ರಾಜ್ಯದ ಮುಖ್ಯಮಂತ್ರಿ ಜನವರಿ ಇಪ್ಪತ್ತೈದರಂದು ಆಗಮಿಸುವ ಹಿನ್ನೆಲೆ ಮುಖ್ಯಾಧಿಕಾರಿ ಬ್ಯಾನರ್ ತೆರವುಗೊಳಿಸುವಂತೆ ನೋಟಿಸ್ ಜಾರಿ ಮಾಡಿದ್ದಾರೆ. ಕಳೆದ ಚುನಾವಣೆಯಿಂದಲೂ ಕಾಂಗ್ರೆಸ್ ಪಕ್ಷ ಜನವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ ಎಂದರು. ಈ ಸಂದರ್ಭ ಮುಖ್ಯಾಧಿಕಾರಿ ಎಂ ಚಂದ್ರಕುಮಾರ್ ಮಾತನಾಡಿ, ಮುಖ್ಯಮಂತ್ರಿಗಳು ಆಗಮಿಸದೇ ಇರುವ ಹಿನ್ನೆಲೆ ಪ್ರೋಟೋಕಾಲ್ ಪ್ರಕಾರ ನಾವು ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಬ್ಯಾನರ್, ಬಂಟಿಂಗ್ಸ್ಗಳನ್ನು ತೆರವುಗೊಳಿಸುವಂತೆ ನೋಟಿಸ್ ನೀಡಲಾಗಿತ್ತು ಎಂದರು. ಮುಖ್ಯಾಧಿಕಾರಿಗಳ ಮಾತಿಗೆ ತೀವ್ರವಾಗಿ ಕೆರಳಿದ ಹಿಂದೂ ಕಾರ್ಯಕರ್ತರು ಹಾಗೂ ಬಿಜೆಪಿಗರು ಸರ್ಕಾರದ ವಿರುದ್ಧ, ಮುಖ್ಯಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, ಬರಲೇಬೇಕು. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ತಪ್ಪಿ ನಡೀತಿರುವ ಮುಖ್ಯಾಧಿಕಾರಿಗೆ ಬೋಲೋ ಭಾರತ್ ಮಾತಾ ಕೆ, ಬೋಲೋ ಶ್ರೀ ರಾಮಚಂದ್ರ ಕೆ, ಅಯೋಧ್ಯ ಪತಿ ಕೆ. ಹಿಂದೂಗಳ ಭಾವನೆಯನ್ನು ಘಾಸಿಗೊಳಿಸುತ್ತಿರುವ ಸರ್ಕಾರಕ್ಕೆ, ಕೊಟ್ಟ ಮಾತಿಗೆ ತಪ್ಪಿ ನಡೀತಿರುವ ಮುಖ್ಯಾಧಿಕಾರಿಗೆ.
ಇವತ್ತು ನಮ್ಮ ಅಧಿಕಾರ ಪಕ್ಷ ಇವತ್ತು ಯಾವ ರೀತಿ ಆಡಳಿತ ನಡೆಸ್ತಾ ಇದೆ ಅಂದ್ರೆ, ಕಾಂಗ್ರೆಸ್ ಪಕ್ಷ ಬರೀ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ದ್ವೇಷ ಮಾತ್ರ ಅಲ್ಲ, ಹೊಟ್ಟೆ ಕಿಚ್ಚಿದೆ, ಒಂಥರ ಮೊಂಡು ಹಠ. ಈ ಹೊಟ್ಟೆ ಕಿಚ್ಚು ಮೊಂಡು ಹಠ ಯಾರ ಮೇಲೆ ಸಾಕ್ತಾ ಇದ್ದಾರೆ ಅಂದ್ರೆ ಶ್ರೀರಾಮನ ಭಕ್ತರ ಮೇಲೆ ಸಾಕ್ತಾ ಇದ್ದಾರೆ. ಶ್ರೀರಾಮನ ಭಕ್ತರನ್ನ ಮಟ್ಟ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶ. ಶ್ರೀರಾಮ ಯಾವಾಗ ನಿನ್ನೆ ದಿವಸ ಅಲ್ಲಿ ನಮ್ಮ ಶ್ರೀರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅವರಿಗೆ ಹೊಟ್ಟೆ ಕಿಚ್ಚು ಬಂದಿದೆ. ಈ ಹೊಟ್ಟೆ ಕಿಚ್ಚಿನಿಂದ ಜನರನ್ನ ಹಿಂದುತ್ವವನ್ನು ಅಡಗಿಸಬೇಕು, ಸನಾತನ ಧರ್ಮವನ್ನು ಅಡಗಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಅವರದ್ದು.
ಏನಿತ್ತು? ಹೇಳಿ ಹೇಳಿ. ನೆನಪಿಸ್ಬೇಕು. ಇದೇ ರೀತಿ ನಾವು ಏನಾದ್ರೂ ಸುಮ್ಮನೆ ಇದ್ರೆ, ಬಹಳ ವರ್ಷದ ಹಿಂದೆ ಸೋಮವಾರಪೇಟೆಯ ಮಸೀದಿಯಲ್ಲಿ ಪಾಕಿಸ್ತಾನದ ಫ್ಲಾಗ್ ಹಾರಿಸ್ತು. ಆ ಸೋಮವಾರಪೇಟೆಯಲ್ಲಿ ಹಾಕಿ ಹಾಕಿದಂತ ಪಾಕಿಸ್ತಾನ ಫ್ಲಾಗು ಎಲ್ಲ ಗಲ್ಲಿ ಗಲ್ಲಿಯಲ್ಲಿ ಇನ್ನು ಮುಂದೆ ಹಾರಾಟ ಆಗುತ್ತೆ. ಎಚ್ಚರ ವಹಿಸ್ಕೊಳ್ಳಿ. ಈ ರೀತಿಯಾಗಿ ಇವರು ಪಾಕಿಸ್ತಾನದ ಫ್ಲಾಗ್ ಅನ್ನು ಹಾರಿಸುವಂತ ಹುನಾರನ್ನ, ಅದೇ ರೀತಿ ಇವತ್ತು ಗೋಹತ್ಯೆ ನಿಷೇಧ ಕಾಯ್ದೆ ತೆಗಿತೀವಿ, ವಾಪಸ್ ತೆಗೆದು ಬಿಡ್ತೀವಿ, ತೆಗ್ದಿಲ್ಲ. ಗೋಹತ್ಯೆ ಏನಾಗ್ತಾ ಇದೆ, ನಿನ್ನೆ ಪೊನ್ನಂಪೇಟೆಯಲ್ಲಿ ಏನ್ ನಡೆದಿದೆ, ನಲ ಐವತ್ತೈದು ಕೆಜಿ ಮಾಂಸವನ್ನ ರಾಜಾರೋಷವಾಗಿ ಆಟೋದಲ್ಲಿ ತೆಗೆದುಕೊಂಡು ಹೋಗುವಂತ ಕೆಲಸ ಇದು ಒಂದು ಏನೋ ಸಿಕ್ಕಿದೆ. ನಿರಂತರವಾಗಿ ಈ ಜಿಲ್ಲೆಯಲ್ಲಿ ಯಾವ ಕಾಯ್ದೆ ವಾಪಸ್ ತೆಗೆದುಕೊಂಡ್ರು ಕೊಡಗು ಜಿಲ್ಲೆಯ ಮಟ್ಟಿಗೆ ಗೋಹತ್ಯೆ ಮಾಡುವಂಗಿಲ್ಲ, ಮಾಂಸ ಮಾರಾಟ ಮಾಡುವಂಗಿಲ್ಲ, ಸಾಗಾಟ ಮಾಡುವಂಗೂ ಇಲ್ಲ. ಇದು ಎಲ್ಲವೂ ಗೊತ್ತಿದ್ರು ಕೂಡ ಇವತ್ತು ನಿರಂತರವಾಗಿ ಆಗ್ತಾ ಇದೆ.
ಸರ್, ಇಲ್ಲಿ ಒಂದ್ ನಿಮಿಷ. ಅಲ್ಲಲ್ಲ, ಸಾರ್ವಜನಿಕ ಹಿತದೃಷ್ಟಿಯಿಂದ ಹೇಳಿದಿರಲ್ಲ, ಅಲ್ಲ ಒಂದ್ ನಿಮಿಷ, ಸಾರ್ವಜನಿಕವಾಗಿ ಹಿತದೃಷ್ಟಿಯಿಂದ ಏನ್ ಸರ್ ಈ ಕುಂದು ಕೊರತೆ? ಈ ಸಾರ್ವಜನಿಕ ಹಿತದೃಷ್ಟಿ ವಿರುದ್ಧವಾಗಿ ಆ ಬಂಟಿಕ ಮಂಡಿಕ ಅಳವಡಿಸಿದೀವಿ, ಅಲ್ಲಿ ಫ್ಲೆಕ್ಸ್ ಹಾಕಿದೀವಿ, ಏನು ಧಕ್ಕೆ ಬರ್ತದೆ ಹೇಳಿ? ಅಲ್ಲಲ್ಲ, ಒಂದು ಮಾತು, ಒಂದೇ ಒಂದು, ಅಲ್ಲಲ್ಲ, ಒಂದೇ ಒಂದು ಹಾಕಿ, ನಿಲ್ಲಿ ನಿಲ್ಲಿ ನಿಲ್ಲಿ.
ಇಲ್ಲಾಂದ್ರೆ ನೇರವಾಗಿ ಹೇಳ್ಬಿಡಿ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ.